ನಟಿ ಸುಹಾಸಿನಿ ಅವರ ಬಗ್ಗೆ ಬರ್ತಿರುವಂಥ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಸುಹಾಸಿನಿ ಅವರು ಇಲ್ಲಿ ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸುಹಾಸಿನಿ ಅವರು ಮುತ್ತಿನ ಸಿನಿಮಾದ ಮೂಲಕ ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿ ನಂತರ ಅಮೃತವರ್ಷಿಣಿಯಲ್ಲಿ ನಮ್ಮ ರಮೇಶ್ ಅರವಿಂದ್ ಅವರ ಜೊತೆ, ಶರತ್ ಬಾಬು ಅವರ ಜೊತೆ ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ. ಇಂಥ ಅದ್ಭುತವಾದಂಥ ಕಲಾವಿದೆ ಏಕಾಏಕಿ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತ ಸಹ ಹೇಳ್ಬೋದು. ಹೌದು, ಚಿತ್ರರಂಗದಿಂದ ಏಕಾಏಕಿ ಕಣ್ಮರೆಯಾಗಿ ಸುಮಾರು ಆಗಲೇ ಹದಿನೈದು ವರ್ಷಗಳ ಕಳೆದು ಹೋಯಿತು. ದರ್ಶನ್ ಅವರ ಜೊತೆ ಒಂದು ಸಿನಿಮಾ ಬಂದಿದ್ದು ಬಿಟ್ಟರೆ ಎರಡು ಸಾವಿರದ ಹನ್ನೆರಡರಲ್ಲಿ ಇನ್ನು ಯಾವ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳೇ ಇಲ್ಲ. ಸಂಪೂರ್ಣವಾಗಿ ಚಿತ್ರರಂಗದಿಂದ ಅಂತರವನ್ನು ಕಾಯ್ದಿರಿಸಿಕೊಂಡಿದ್ದಾರೆ. ಇನ್ನು ತಮಿಳಿನ ಕನ್ನಡದ ಖ್ಯಾತ ನಿರ್ದೇಶಕರಾದಂಥ ಮಣಿರತ್ನಂ ಅವರ ಪತ್ನಿಯಾಗಿರುವಂಥ ನಟಿ ಸುಹಾಸಿನಿ ಅವರು ಸ್ವಂತ ಉದ್ಯಮವನ್ನು ಮಾಡಿಕೊಂಡೀಗ ಅಲ್ಲೇ ನೋಡ್ಕೊಂಡು ಹೋಗ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ತಮಿಳುನಾಡಿನ ಸ್ವಂತ ಉದ್ಯಮವನ್ನು ಹೊಂದಿದ್ದಾರೆ, ಈಗ ಚೆನ್ನೈನಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಚಿತ್ರರಂಗದಿಂದ ಅಂತರವನ್ನು ಕಾಯ್ದಿರಿಸಿಕೊಂಡಿದ್ದಾರೆ ಅಂತ ಸಹ ಹೇಳ್ತಿದ್ದಾರೆ. ಹೀಗಾಗಿ ನಟಿ ಸುಹಾಸಿನಿಯವರು ಇನ್ನಿಲ್ಲ ಅಂತ ಹೇಳಲಾಗುತ್ತೆ. ಬಟ್ ಚಿತ್ರರಂಗ ಕಂಡಂಥ ಅದ್ಭುತವಾದ ನಟಿ ಮತ್ತು ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡು ಪೋಷಕ ಪಾತ್ರಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಇಂಥ ಅದ್ಭುತವಾದ ನಟಿ ಈಗಿನಿಲ್ಲ ಅನ್ನೋದು ನೆನಪಾಗಿ ಉಳಿದಿರೋದು ನಿಜಕ್ಕೂ ಕೂಡ ಆಘಾತಕಾರಿ. ಇದು.